ಹೇಳಲ್ಲ. ನಾವು ಕೆಲವೊಬ್ಬರ ಜೊತೆ ವರ್ಕ್ ಮಾಡಿರ್ತೀವಿ, ನಮ್ಮನ್ನ ಕೆಲವೊಬ್ರು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಕೆಲವೊಬ್ರು ಚೆನ್ನಾಗಿ ನೋಡ್ಕೊಂಡಿರಲ್ಲ, ನೂರು ರೂಪಾಯಿಗೂ ಮಾತಾಡಿರ್ತಾರೆ, ಮುನ್ನೂರು ರೂಪಾಯಿಗೂ ಮಾತಾಡಿರ್ತಾರೆ. ಆ ಒಂದು ಮೂಮೆಂಟ್ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ನಾವು ರಿಜಿಸ್ಟರ್ ಮಾಡ್ಕೊಬೋದಾಗಿತ್ತು. ಕೋಣ ಶೂಟಿಂಗ್ ಮುಗ್ದಿದೆ, dubbing almost we are done. ಯಾರೋ ನನಗೆ ಗೊತ್ತಿರೋರೇ ಬರ್ದಿದ್ದಾರೆ ಅನ್ಸುತ್ತೆ, ಅದ್ ಹೇಳಕ್ ಬರಲ್ಲ, ಆಮೇಲೆ ತಪ್ಪಾಗ್ಬಿಟ್ರೆ ಸರಿ ಹೋಗಲ್ಲ, ಅದು ಹೊಳ್ಳಲ್ಲ. ಸೊ ಅದ್ರಲ್ಲಿ ಅದ್ ಒಂದ್ ಮಾಡಿದೀನಿ. ಗೈಡೆನ್ಸ್ ಇಲ್ಲದೆ ನಾನು ಯಾವ್ದು ಮಾಡಲ್ಲ. ಅಂದ್ರೆ ನಾವು ಕೆಲವೊಬ್ಬರ ಜೊತೆ ವರ್ಕ್ ಮಾಡಿರ್ತೀವಿ, ನಮ್ಮನ್ನ ಕೆಲವೊಬ್ರು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಕೆಲವೊಬ್ರು ಚೆನ್ನಾಗಿ ನೋಡ್ಕೊಂಡಿರಲ್ಲ, ನೂರು ರೂಪಾಯಿಗೂ ಮಾತಾಡಿರ್ತಾರೆ, ಮುನ್ನೂರು ರೂಪಾಯಿಗೂ ಮಾತಾಡಿರ್ತಾರೆ. So I realise that okay, I have to be a producer one day ಅಂತ ನಾನು ನನ್ನ ಯಾವುದು ಪೆಂಟಗನ್ ಸಿನಿಮಾ Interview ಟೈಮಲ್ಲೆಲ್ಲ ಹೇಳಿದ್ದೀನಿ. ಇದು ಆ್ಯಕ್ಚುಲಿ ಹಳೆ ಇಂಟರ್ವ್ಯೂಗಳಲ್ಲಿ ಇದೆ. So that came true when I came out. And ಅದ್ರ ಜೊತೆಗೆ ಜನ ಕೊಟ್ಟಿದ್ದ ಪ್ರೀತಿನೂ ತುಂಬಾ ಜಾಸ್ತಿ ಇತ್ತು. ಆಚೆ ಬರ್ತಿದ್ದಂಗೆ ನನ್ನ ಕಾರ್ ಮೇಲೆಲ್ಲ ನಿಂತ್ಕೊಂಡು ಬಾಯ್ ಬಾಯ್ ಮಾಡ್ಬೇಕಾದ್ರೆ ಫ್ಯಾನ್ಸ್ ಜೋಶ್ ನೋಡ್ಬಿಟ್ಟು I realise I I'm like I'm lost, I'm completely lost. I never expected ಆ ಒಂದು ಕ್ರೌಡು, ಅಷ್ಟು ಜನ ನಮ್ಮ ಹಿಂದೆ ಮುಂದೆ ಓಡಾಡ್ತಾರೆ. That and all I didn't even expect. That was the out of the blue. It was very nice, very cute moment. Problem ಏನಂತಂದ್ರೆ ನನ್ನ ಹತ್ರ ಯಾವ್ದು ರೆಕಾರ್ಡ್ಸ್ ಇಲ್ಲ, ಎಲ್ಲ ಬೇರೆಯವ್ರು ಮಾಡಿರೋದ್ರಿಂದ ಎಲ್ಲರ ಹತ್ರ ಇದೆ, ನನ್ನ ಹತ್ರ ಯಾವ್ದು ರೆಕಾರ್ಡ್ಸ್ ಇಲ್ಲ. I was like you know ಆ ಒಂದು ಮೂಮೆಂಟ್ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ನಾವು ರಿಜಿಸ್ಟರ್ ಮಾಡ್ಕೊಬೋದಾಗಿತ್ತು, ಇದು ನಾನು ಇಟ್ಕೊಂತಾ ಇದ್ದೆ ಅನ್ನೋ ಥರದಲ್ಲಿ ನಾನು ಯೂಟ್ಯೂಬ್ನಲ್ಲಿ ಅವರೆಲ್ಲರೂ ಹಾಕಿರೋದು ತುಂಬಾ ಇದೆ. I was very happy, ನಮ್ಗೆ glad.
What's your next plan? ಏನ್ ಸಿನಿಮಾಗಳು, ಏನೇನ್ ಕತೆ? ಕೋಣ ಆಲ್ರೆಡಿ ರೆಡಿ ಆಗ್ತಾ ಇದೆ, ಅದು ಹೊರತಾಗಿ ಇನ್ನ ಯಾವ್ಯಾವ್ದು ಸಿನಿಮಾಗಳನ್ನ ಜನಗಳು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು?
ಆಕ್ಚುಲಿ ಇನ್ನೊಂದು ಸಿನಿಮಾ ಹೆಸರಿಡದೆ ಇರುವಂತ ಒಂದು ಸಿನಿಮಾದ ಶೂಟಿಂಗ್ ನಡೀತಾ ಇದೆ, ಹೆಸರಿಟ್ಟಿಲ್ಲ.
ಹೆಸರಿಡದೆ ಸಿನಿಮಾ, ಸಿನಿಮಾ ಹೆಸರೇ ಹೆಸರಿಡದೆ ಇರೋಂಥ ಸಿನಿಮಾ.
ಸೊ ಅದೊಂದು ಸಿನಿಮಾ ನಡೀತಾ ಇದೆ. ಅದು ಬಿಟ್ರೆ ಕೋಣ ಶೂಟಿಂಗ್ ಮುಗ್ದಿದೆ, dubbing almost we are done. ಇನ್ನೇನು ನಾವು ಮ್ಯೂಸಿಕ್ ಆಗಿದ್ದ ಕೂಡಲೇ, ಅಂದ್ರೆ ಮ್ಯೂಸಿಕ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. I believe ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ we should be ready with the music also. And ಅದಾದ ನಂತರ ಒಂಚೂರು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗಿದ್ದ ಕೂಡಲೇ we will start immediately promotions ಎಲ್ಲಾನು. So we are pretty fast in doing things. ಮಾಡಬೇಕು ಮಾಡಬೇಕು ಅಷ್ಟೇ.
ಯಾವಾಗ ರಿಲೀಸ್ ಪ್ಲಾನ್ ಇದೆ?
ಆ್ಯಕ್ಚುಲಿ in and around June July ಅಷ್ಟರಲ್ಲಿ we are planning. And apart from that ಇನ್ನೊಂದೆರಡು ಸಿನಿಮಾ ನಾನು ಸ್ಪೆಷಲ್ ಸಾಂಗ್ಸಲ್ಲಿ ಕಾಣಿಸ್ಕೊಂಡಿರುವಂಥದ್ದು, ತಮಿಳಲ್ಲಿ ಒಂದೆರಡು ಸಿನಿಮಾ ಸ್ಪೆಷಲ್ ಸಾಂಗ್ಸಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಸದ್ಯಕ್ಕೆ ಅಷ್ಟಿದೆ. ಹೆಸರುಗಳು ಕನ್ನಡದಲ್ಲಿ ಒಂದು ಚೀತಾ, ಇನ್ನೊಂದು ಕಿಲ್ ಅಂತ.
ಯಾವ ಸಿನಿಮಾ?
ಈ ಎರಡು ಸಿನಿಮಾಗಳಲ್ಲಿ ಒಂದು ಕಿಲ್ ಬಂದು ಆದಿತ್ಯ ಅವರು ಮಾಡಿರೋದು.
ಓಕೆ.
ಅದರಲ್ಲಿ ಒಂದು ಸ್ಪೆಷಲ್ ಸಾಂಗ್ ಕಾಣಿಸ್ಕೊಂಡಿದ್ದೀನಿ. ಫುಲ್ ಮೀನು ಮೀನು ಅಂತ ಸಾಂಗ್ ಚೆನ್ನಾಗಿದೆ, ಅದೊಂಥರ ಬಾಂಗಡೆ ಮೀನು ಐಲ ಮೀನು ಅಂತ.
ಹಾ ಹಾ
ಅದೇ ಅನ್ಕೊಂಡು ಯಾರೋ ನನಗೆ ಗೊತ್ತಿರೋರೇ ಬರ್ದಿದ್ದಾರೆ ಅನ್ಸುತ್ತೆ.
ಅಂತ. ಆ, ಅಂದ್ರೆ ಆ ತರ ಆ ತರದ್ ಒಂದು ಮಂಗಳೂರು ಸ್ಟೈಲ್ ಸಾಂಗ್ ಆಗಿದೆ. ಇನ್ನೊಂದು ಚೀತಾದಲ್ಲಿ ಆ, ಕಲೈ ಮಾಸ್ಟ್ರು ನನ್ನನ್ನು ಚೂಸ್ ಮಾಡಿದ್ರು. So I work with Prajwal Devaraj. So ಅವ್ರ ಜೊತೆ ಒಂದು ಸಾಂಗ್ ಆಗಿತ್ತು. ತಮಿಳಲ್ಲಿ ಬಂದು I actually forgot the film name. ಅದು ಹೊಳ್ಳಲ್ಲ, ಅದು ಹೇಳಕ್ ಬರಲ್ಲ, ಆಮೇಲೆ ತಪ್ಪಾಗ್ಬಿಟ್ರೆ <laughs> ಸರಿ ಹೋಗಲ್ಲ, ಅದು ಹೊಳ್ಳಲ್ಲ. ಸೊ ಅದ್ರಲ್ಲಿ ಅದ್ ಒಂದ್ ಮಾಡಿದ್ದೀನಿ. And one more Tamil film, Rahul ಅಂತ director, that is also about to release. So ಇದು ಇದಿಷ್ಟು ನಾನು ವರ್ಕ್ ಮಾಡಿರುವಂಥದ್ದು.
ಮಾಡ್ ಮಾಡ್ಬೇಕು ಅನ್ಕೊಂಡಿರುವಂಥದ್ದು ಫ್ಯೂಚರ್ ಪ್ರಾಜೆಕ್ಟ್
ಮಾಡ್ಬೇಕಾಗಿರುವಂಥದ್ದು ಸರ್ಪ್ರೈಸ್. ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಹೇಳ್ತೀನಿ, <laughs> ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಹೇಳ್ತೀನಿ. Because ಒಂದು there's a beautiful film discussion ಆಗಿ ಡೇಟ್ಸ್ ಒಂಚೂರು ಹಿಂದೆ ಮುಂದೆ ಆ ಥರದ್ದು ಒಂದು ಆಗ್ತಾ ಇದೆ. ಅದು ಬಿಟ್ರೆ ಇನ್ನೊಂದು ಮತ್ತೆ ನಮ್ಮ ಬ್ಯಾನರ್ ಅಲ್ಲೇನೆ ಇನ್ನೊಂದು ಸ್ಟಾರ್ಟ್ ಮಾಡುವಂತಹ ಡಿಸ್ಕಷನ್ ನಡೀತಾ ಇದೆ.
ಕೋಣ ತರನಾ ಅಥವಾ ಏನು?
ಹೇಳಲ್ಲ, ಆಮೇಲೆ ಹೇಳ್ತೀನಿ, ಈಗಲೇ ಹೇಳಲ್ಲ. ಎಸ್, ಸೊ ನಮ್ಮ ಪೆನ್ ಡ್ರೈವ್ ಒಂದೊಳ್ಳೆ ಸಕ್ಸಸ್ ಕಾಣ್ಲಿ. ಪೆನ್ ಡ್ರೈವ್ ಒಂದಷ್ಟು ಆ, ಏನಂತಾರೆ, ಬ್ಯೂಟಿಫುಲ್ ಮೆಮೊರೀಸ್ನ ಹಾಕೊಂಡ್ಬಿಟ್ಟು ಆ ಪೆನ್ ಡ್ರೈವ್ ನಮಗ್ ಕೊಡ್ಲಿ.
ಆಕ್ಚುಲಿ ಈ ವರ್ಷ ನಿಮ್ಮ
ಆ, ಅದಾದ್ಮೇಲೆ we will talk more about the updated things.
Okay, ಇನ್ನ ಅಂದ್ರೆ ಆಫ್ಟರ್ ಮೇ ಆದ್ಮೇಲೆ this year yours ಅನ್ಸುತ್ತೆ. ಆಫ್ಟರ್ ಅದಾದ್ ಇದಾದ್ ಪೆನ್ ಡ್ರೈವ್ ಆದ್ಮೇಲೆ ಕೋಣ ರಿಲೀಸ್ ಕೋಣ ರಿಲೀಸ್ ಆಗುತ್ತೆ.
ಅಯ್ಯೋ, ನಾಚ್ಕೊಳ್ತಾ ಇದ್ದೀನಿ ನಾನು ಇವಾಗ.
Then item ಸಾಂಗ್ಸ್ಗಳು, ಅಂದ್ರೆ ಕೆಲವೊಂದು ಸ್ಪೆಷಲ್ ಸಾಂಗ್ಸ್ಗಳು ಬಂದ್ ಬರ್ತಿರಿದ್ರ, ಎಷ್ಟು ಖುಷಿ ಅನ್ಸುತ್ತೆ ವೀಕ್ಷಕರಿಗೆ ಏನ್ ಹೇಳಕ್ ready?
Actually ಈ ವರ್ಷದಲ್ಲೇನೆ ಎಲ್ಲಾನು ರಿಲೀಸ್ ಆಗುತ್ತೇನೋ ಅನ್ನೋ ಒಂದು ಫೀಲ್ ಇದೆ. ಯಾಕೆ ಅಂತಂದ್ರೆ ಅಟ್ ಫಸ್ಟ್ ಲೈಕ್ ಈ ಜಾನ್ ಫೆಬ್ಬಲ್ಲೇ ಜಾನಲ್ಲೇ ಅನ್ಸುತ್ತೆ I think royal release ಆಯ್ತು. So I worked in that, and Sher is also about to finish all the work. So ಶೇರಲ್ಲಿ ನಾನು ಪೊಲೀಸ್ ಪಾತ್ರ ಮಾಡಿದ್ದೀನಿ. <laughs> ಸೊ ಅದು ಒಂದು ಇದೆ ರಿಲೀಸ್ಗೆ ರೆಡಿ ಇರುವಂಥದ್ದು. And I have my big time dream, ಈ ವರ್ಷದಲ್ಲೇ ಅಟ್ ಎನಿ ಕಾಸ್ಟ್ ನಾನು ಒಂದು ಆಲ್ಬಮ್ ಸಾಂಗ್ ಮಾಡಲೇಬೇಕು ಮಾಡಲೇಬೇಕು ಅನ್ನೋದು. ಸೊ ನಮ್ಮ ಮುರುಘಾ ಮಾಸ್ಟರ್ನ ತಲೆ ತಿಂದು ಒಂಚೂರು ಹೇಳ್ತಾ ಇದ್ದೀನಿ. I wish I do that very fast. And ಇನ್ನೊಂದು ಕ್ರಿಯೇಟಿವ್ ಆಗಿ ನಾನು ಮಾಡ್ತಾ ಇರೋದು ಜೀವನದಲ್ಲಿ ಅಂತಂದ್ರೆ ಪ್ರಾಪರ್ ಆಗಿ ಜಿಮ್ ಅಂಡ್ ಡಯಟ್ ಫಾಲೋ ಮಾಡ್ತಾ ಇದ್ದೀನಿ.
Okay, do healthy diet.
I am I am ಅಂದ್ರೆ ಆ, ಅದಾದ್ಮೇಲೆ ಭಯ ಬಂದ್ಬಿಡ್ತು ಆಕ್ಚುಲಿ. ಸೊ ನನ್ಗೆ ಯಾರು ಗೈಡೆನ್ಸ್ ಇಲ್ಲದೆ ನಾನು ಯಾವುದು ಮಾಡಲ್ಲ. ಅಂದ್ರೆ ನಂಗೆ ವರ್ಕೌಟ್ ಕೂಡ ವಿತೌಟ್ ಗೈಡೆನ್ಸ್ ಮಾಡೋಕ್ಕಾಗಲ್ಲ. So there is this coach ನನಗೆ ನ್ಯೂಟ್ರಿಷನಿಸ್ಟ್ ಆಗಿ ಆ್ಯಂಡ್ ನನ್ನ ಕೋಚ್ ಆಗಿ ಎರಡೂ he is handling. I will explain more about it later. ಒಂದು ಒಂದು ಒಂದೊಂದು ಒಳ್ಳೆ ನನ್ನ ನಾನು ಅನ್ಕೊಂಡಿದ್ದು ಒಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಸಿಗ್ಲಿ. ಅದಾದ ನಂತರ ಅದ್ರ ಬಗ್ಗೆ ಹೆಚ್ಚು ಮಾತಾಡ್ತೀನಿ.
Thank you, thank you so much. ನಿಮ್ಮ ಈ ಏನು ಕಂಟಿನ್ಯೂಸ್ ಜರ್ನಿ ಏನಿದೆ, ನೀವ್ ಅನ್ಕೊಂಡಿಕ್ಕಿಂತ ಹೆಚ್ಚಾಗಿ ಸಕ್ಸಸ್ ಕೊಡ್ಲಿ.
Thank you, thank you so much. Very nice talking to you.
Thank you, thank you so much. ಇದಾಗಿತ್ತು ತನಿಷಾ ಅವರ ಮಾತು. ಪೆನ್ ಡ್ರೈವ್ನ ಅಪ್ಡೇಟ್ಗಾಗಿ ನೋಡ್ತಾ ಇರಿ.
ನೋಡ್ತಾ ಇರಿ, ಮೇಡಮ್ ಅವ್ರು ನಗ್ತಾ ಇರ್ತಾರೆ. And thank you so much for watching. ಇದೇ ರೀತಿ ವಿಡಿಯೋಸ್ ಜೊತೆಗೆ ನಾನು ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇದ್ರು ಅವರು, ನಾನು ಕಟ್ ಮಾಡ್ಬಿಟ್ಟೆ. ಆ, ಮತ್ತೆ ಸಿಗೋಣ. Bye bye, take care, love you.
Bye bye. ಇವತ್ತು Tanisha ಅವರೇ ಮುಗಿಸಿದ್ದಾರೆ. Thank you so much.